ಪಿಯುಸಿ ಫಲಿತಾಂಶ ಪ್ರಕಟವಾಗಿದ್ದು, ಕೋಲಾರದ ಭಾರ್ಗವಿ ರಾಜ್ಯಕ್ಕೆ ತೃತೀಯ ರ‍್ಯಾಂಕ್ ಪಡೆದಿದ್ದಾರೆ. ವಾಣಿಜ್ಯ ವಿಭಾಗದಲ್ಲಿ ತೃತೀಯ ರ‍್ಯಾಂಕ್ ಅನ್ನು ಪಡೆದಿರ್ತಕ್ಕಂಥ ಭಾರ್ಗವಿ ಐನೂರ ತೊಂಬತ್ತೇಳು ಅಂಕಗಳನ್ನು ಪಡೆದು ಜಿಲ್ಲೆಗೆ ಪ್ರಥಮ ಮತ್ತು ರಾಜ್ಯಕ್ಕೆ ತೃತೀಯ ಸ್ಥಾನವನ್ನು ಗಳಿಸಿದ್ದಾರೆ. ತಂದೆ ಭಾಸ್ಕರ್ ಶಾಸ್ತ್ರಿ ಹೆಚ್ಆರ್ ಹಾಗೂ ತಾಯಿ ಸಂಗೀತ. ತಂದೆ ಪುರೋಹಿತರಾಗಿದ್ದು ತಾಯಿ ಗೃಹಿಣಿಯಾಗಿದ್ದಾರೆ. ಕೋಲಾರದ ಮಹಿಳಾ ಸಮಾಜ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿನಿಯಾಗಿದ್ದು, ಪ್ರಾಥಮಿಕ ಶಿಕ್ಷಣದಿಂದ ಇದೇ ಮಹಿಳಾ ಸಮಾಜ ಶಾಲೆಯ ವಿದ್ಯಾರ್ಥಿನಿಯಾಗಿ ಮುಂದುವರ್ಕೊಂಡು ಬಂದಿರತಕ್ಕಂಥ ಭಾರ್ಗವಿ ಇದೀಗ ರಾಜ್ಯಕ್ಕೆ ತೃತೀಯ ರ‍್ಯಾಂಕ್ ಅನ್ನು ಪಡೆದಿದ್ದು ಎಲ್ಲರ ಹುಬ್ಬೇರಿಸುವಂತೆ ಮಾಡಿದ್ದಾರೆ.
ಖುಷಿ ಖುಷಿ ಆಯ್ತಾ? ಏ, ಯಾಕೆ? ಹಾ, ಎಷ್ಟು ಖುಷಿ ಮೂಮೆಂಟ್ ಇದು. ಏ, ಭಾರ್ಗವಿ, ಯಾಕೆ? ಕನ್ನಡದಲ್ಲಿ ಬರುತ್ತೆ ಬಿಡು, ಯೋಚನೆ ಮಾಡಬೇಡ.
ಇಲ್ಲ, ಆನಂದ್ ಬಾಷ್ಪ ಬಿಡಿ. ಅದ್ರಲ್ಲಿ ಕಮ್ಮಿ ಬಂತು ಅಂತ ಸ್ವಲ್ಪ ಇದಾದ. ನಮಸ್ತೆ.